ಈ ನವೆಂಬರ್ ಕ್ರಾಂತಿ ಬಿಜೆಪಿಯಲ್ಲಿ ಆಗ್ತಿರೋದು ಪ್ರದೀಪ್ ಈಶ್ವರ್ ಕೊಟ್ಟಂತಹ ಸ್ಟೇಟ್ಮೆಂಟ್ ಇದು. ಇದಕ್ಕೆ ಸಂಬಂಧಪಟ್ಟಂತೆ ಸಿ ಟಿ ರವಿ ಕೂಡ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ಹೌದು, ರಾಜ್ಯದಲ್ಲಿ ಆಡಳಿತ ಅಭಿವೃದ್ಧಿಗಿಂತ ಹೆಚ್ಚಾಗಿ ಕ್ರಾಂತಿಗಳ ಸದ್ದು ಗದ್ದಲ ಕೊಂಚ ಹೆಚ್ಚಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ವಿಷಯಾಂತರ ಮಾಡೋದಕ್ಕೆ ಇದನ್ನೆಲ್ಲ ಹೇಳ್ತಿದ್ದಾರೆ. ಕಾಂಗ್ರೆಸ್ನವರೇ ನವೆಂಬರ್ ಕ್ರಾಂತಿಯನ್ನ ಪ್ರಾರಂಭ ಮಾಡಿದ್ದು. ಕಾಂಗ್ರೆಸ್ ಒಳಗೆ ಪ್ರದೀಪ್ ಈಶ್ವರ್ ಎಷ್ಟನೆಯವರು? ಅವರ ಮಾತನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾ ಅಂತ ಬೆಂಗಳೂರಿನಲ್ಲಿ M L C C T Ravi statement ಮಾಡಿದ್ದಾರೆ. ನೋಡಿ, ಕ್ರಾಂತಿಗಳ ವಿಚಾರ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಕಳೆದ ಎರಡೂವರೆ ವರ್ಷದ ಕಾಂಗ್ರೆಸ್ನ ಆಡಳಿತದ ಅವಧಿಯಲ್ಲಿ ಗಮನಿಸ್ತಾ ಹೋದರೆ ನೀವು ಗ ನೋಡಬಹುದು. ಆರಂಭದಲ್ಲೇ ನೋಡಿ, ಆರಂಭದಲ್ಲೇ ಮೇ ಆಸುಪಾಸು ಯಾವಾಗ ಬಹುದೊಡ್ಡ ಮ್ಯಾಂಡೇಟನ್ನು ಕಾಂಗ್ರೆಸ್ ಪಡೆದುಕೊಳ್ಳುತ್ತೆ, ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥ ಚರ್ಚೆಯಲ್ಲಿ ನಾಲ್ಕೈದು ದಿವಸ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ದೆಹಲಿಯಲ್ಲಿ ಕೂತ್ಕೋಬೇಕಾದಂತಹ ಒಂದು ಸ್ಥಿತಿ ಬಂತು. ಆ ನಂತರ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅನ್ನೋದು ಖಚಿತವಾಯಿತು. ಆ ನಂತರದ ಇವತ್ತಿನ ದಿನದವರೆಗೂ ಕೂಡ ನೀವು ಗಮನಿಸಬಹುದು, ಒಂದಲ್ಲ ಒಂದು ಒಂದು ಮೂರು ತಿಂಗಳಿಗೋ ಎರಡು ತಿಂಗಳಿಗೋ ಒಂದ್ಸತಿ ಮುಖ್ಯಮಂತ್ರಿ ಗಾದಿಯ ಕುರಿತಂತೆ ಚರ್ಚೆಗಳು ಹೆಚ್ಚಾಗಿದೆ. ಈ ನಿಟ್ಟಿನಲ್ಲೇ ಇದೇ ಕಾಂಗ್ರೆಸ್ ನಾಯಕರು ಹೇಳಿದಂತೆ ಆಗಸ್ಟು, ನವೆಂಬರು, ಅಕ್ಟೋಬರು ಹಿಂಗೆಲ್ಲ ಕ್ರಾಂತಿಗಳಾಗತ್ತೆ ಅಂತ ಹೇಳಿದ್ರು. ಈಗೇನೋ ಕ್ರಾಂತಿ ಆಗಲ್ಲ, ಅದು ಇದು ಅನ್ನುವಂಥ ಚರ್ಚೆಗಳು ಕೂಡ ನಡೀತಾ ಇದೆ. ಇದೆಲ್ಲದರ ನಡುವೆ ಕಾಂಗ್ರೆಸ್ನ ಪ್ರದೀಪ್ ಈಶ್ವರ್ ಅವರು, ಶಾಸಕರು, ಈ ಕ್ರಾಂತಿ ಆಗೋದು ಬಿಜೆಪಿಯಲ್ಲಿ, ಕಾಂಗ್ರೆಸ್ನಲ್ಲಿ ಅಲ್ಲ ಅಂತ ಹೇಳಿದ್ರು. ಅದಕ್ಕೆ ಸಿ ಟಿ ರವಿ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ವಿಷಯಾಂತರ ಮಾಡೋದಕ್ಕೆ ಇದನ್ನೆಲ್ಲ ಹೇಳ್ತಿದ್ದಾರೆ ಅಷ್ಟೇ, ಕಾಂಗ್ರೆಸ್ನವರೇ ಈ ನವೆಂಬರ್ ಕ್ರಾಂತಿಯನ್ನ ಪ್ರಸ್ತಾಪ ಮಾಡಿದ್ದು ಅಂತ ಸಿ ಟಿ ರವಿ ಹೇಳಿದ್ದಾರೆ.
ರಣಚಂಡಿ ಚಂಡಮಾರುತಕ್ಕೆ ಭಾರತೀಯರ ಕೊನೆ ಕಳವಳ. ಅಮೆರಿಕ ಸೇರಿ.